Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ಹತ್ತೊಂಬತ್ತು. ಮತ್ತೇನಣ್ಣ, ನಿನ್ನ ಹಾಗೆ ಎಲ್ಲವನ್ನೂ ಮನಸ್ಸಿನಲ್ಲಿಟ್ಟುಕೊಂಡು ಮಗನ ಮುಂದೆ ಕೆಟ್ಟ ತಂದೆ ಅನ್ನಿಸಿಕೊಳ್ಳಬೇಕಾ? ಇದೆಲ್ಲ ಆಗಲೇ ಜೀವ ಬಳಿ ನೀನೇ ನೇರವಾಗಿ ಹೇಳಿದ್ದರೆ ನಿಮ್ಮ ನಡುವೆ ಯಾವುದೇ ಜಗಳಗಳು ಇರುತ್ತಿರಲಿಲ್ಲ. ಜೈ ಸರಿಯಾದ ಸಮಯಕ್ಕೆ ಎಲ್ಲವನ್ನೂ ಹೇಳಿದ. ಲೋ ಜೀವ, ಅಳುವುದನ್ನು ನಿಲ್ಲಿಸು, ಇನ್ನಾದರೂ ನಿನ್ನ ತಂದೆಯನ್ನು ಅರ್ಥ ಮಾಡಿಕೊಳ್ಳೋ ಎಂದು ಪ್ರತಾಪ್ ಅವನ ಬೆನ್ನು ತಟ್ಟಿದರೆ ತಂದೆಯಿಂದ ದೂರ ಸರಿದು ಕಣ್ಣೊರೆಸಿಕೊಂಡ ಜೀವ. ಡ್ಯಾಡ್, ನನಗೆ ಈ ಮದುವೆಗೆ ಒಪ್ಪಿಗೆ ಇದೆ. ನೀವು ನಾಳೆನೇ ಮದುವೆಯಾಗು ಎಂದರೂ ನಾನು ರೆಡಿ ಚಿಕ್ಕ ಮಕ್ಕಳ ಹಾಗೆ ಹೇಳಿದವನನ್ನು ನೋಡಿ ಅವನ ಬಾಲ್ಯ ನೆನಪಾಗಿತ್ತು ಗಂಗಾಧರ್ಗೆ. ನಸುನಕ್ಕು ಆಯಿತೆಂದು ತಲೆಯಾಡಿಸಿದರೆ I am sorry dad, ಇನ್ಮುಂದೆ ನಿಮ್ಮ ಮಗ ನೀವು ಹೇಳಿದ ಹಾಗೆ ಕೇಳ್ತಾನೆ ಎಂದವನ ಕೆನ್ನೆ ತಟ್ಟಿ ನಸುನಕ್ಕು ಅಲ್ಲಿಂದ ಅವರಿದ್ದ ಕೋಣೆಯತ್ತ ನಡೆದರು. ಭಾವನಿಗೆ ಅಕ್ಕ ನೆನಪಾಗಿರಬೇಕು ಅಲ್ವೇನ್ರಿ? ಲೋ ಜೀವ, ಇನ್ನಾದರೂ ಉರಿಸಿಂಗನ ಹಾಗೆ ಹಾಡೋದು ನಿಲ್ಲಿಸೋ ಎಂದು ವನಿತಾ ಅವನ ಕಿವಿ ಹಿಂಡಿದರೆ, ಇವನು ನಿಲ್ಲಿಸದಿದ್ರೆ ಅಂಜಲಿ ಬಂದು ಇವನ ಈಗಿನ ಹಾರಾಟ ಎಲ್ಲ ನಿಲ್ಲಿಸ್ತಾಳೆ ಅಲ್ವೇನೋ ಜೀವ? ಹೌದು, ಮದ್ವೆ ಇಷ್ಟು ಬೇಗ ಬೇಡ ಅನ್ನೋನು ಭಾವಿ ಹೆಂಡತಿಗೆ ಹುಷಾರಿಲ್ಲವೆಂದು ತಿಳಿದ ಕೂಡಲೇ ಅವಳನ್ನು ಭೇಟಿಯಾಗಿ ಊಟ ಮಾಡಿಸಿ ಬಂದಿದ್ದೀಯಂತೆ, ಹೌದಾ ಎಂದ ಜಯಕರ್ ಹೆಂಡತಿ ಆರತಿ ಮಾತಿಗೆ ಹುಡುಗರೆಲ್ಲ ಓ ಎಂದು ಉದ್ಗಾರ ತೆಗೆದರೆ ಅವನು ಹಣೆ ನೀವಿಕೊಂಡನು. ಆಂಟಿ, ನಿಮಗೆ ಈ ವರದಿಯೆಲ್ಲ ಕೊಟ್ಟವರು ಯಾರು ಎಂದು ಪೆಚ್ಚಾಗಿ ನಗುತ್ತಾ ಕೇಳಿ ತಕ್ಷಣ ಜೈ ಅಂಕಲ್ ಎಂದು ಅವರತ್ತ ತಿರುಗಿದರೆ. ಬಾಲಕೃಷ್ಣ ಏನೋ ಒಂದು ಅಪ್ಡೇಟ್ ಕೊಡಲು ಕಾಲ್ ಮಾಡಿದವನು ನೀನು ಬಂದಿರೋದು ಹೇಳಿದ. ನಂತರ ನಾನೇ ನಿನ್ನ ಬಗ್ಗೆ ವಿಚಾರಿಸಲು ಕಾಲ್ ಮಾಡಿದ್ರೆ ಎಲ್ಲವನ್ನೂ ಹೇಳಿದ. ಗುಡ್ ಜೀವ, ಹೆಂಡತಿಯಾಗುವವಳ ಮೇಲಿನ ಈ ಕಾಳಜಿ ಮುಂದೆಯೂ ಇರಲಿ ಎಂದವರ ಮಾತಿನ ಒಳಾರ್ಥ ಅವನಿಗೂ ಗೊತ್ತಿತ್ತು. ಬೇರೇನೂ ಹೇಳದೆ ಎಲ್ಲ ಮಾತಲ್ಲಿ ಮುಳುಗಿದರೆ ಹುಡುಗರೆಲ್ಲ ಜೀವನ ಅಂಜಲಿ ಹೆಸರಲ್ಲಿ ರೇಗಿಸುತ್ತಿದ್ದರು. ಜೀವ ಹೋದ ಮೇಲೆ ಸ್ವಲ್ಪ ಹೊತ್ತು ಗೆಳೆಯರೊಡನೆ ಅವನ ವರ್ತನೆಯ ಬಗ್ಗೆ ಚರ್ಚಿಸಿದ ಅಂಜಲಿ ಅವರು ಲಂಚ್ ಬ್ರೇಕ್ ಮುಗಿಸಿ ಹೋದ ಬೆನ್ನಲ್ಲೇ ಅವನ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ನಿದ್ರೆಗೆ ಜಾರಿದಳು. ಸಂಜೆಯ ಹೊತ್ತಿಗೆ ಹಾಗೆ ಎಚ್ಚರಗೊಂಡು ಫೋನ್ ಆನ್ ಮಾಡಿದರೆ ತಾಯಿ ಹಾಗೂ ತಂಗಿಯಿಂದ ಹತ್ತಾರು ಮಿಸ್ ಕಾಲ್ ಇರುವ ಮೆಸೇಜ್ ನೋಡಿ ಮೊದಲು ತಾಯಿಗೆ ಫೋನ್ ಮಾಡಿ ಕೆಲಸದಲ್ಲಿದ್ದೆ ಎಂದು ಸುಳ್ಳು ಹೇಳಿದಳು. ನಂತರ ತಂಗಿ ಸಾಹಿತ್ಯಾಳಿಗೆ ಕಾನ್ಫರೆನ್ಸ್ ಕಾಲ್ ತೆಗೆದುಕೊಂಡ ಕೂಡಲೇ ಅವಳು ಕರೆ ಸ್ವೀಕರಿಸಿ ಕಂಗ್ರಾಟ್ಸ್ ಅಂಜು ಎಂದು ಜೋರಾಗಿ ಕಿರುಚಿದಾಗ ಮೊಬೈಲ್ ಕಿವಿಯಿಂದ ದೂರ ಹಿಡಿದು.
ಲೇ ಕತ್ತೆ ವಂಶದವಳೇ, ಮೊದಲು ಕಿರುಚೋದನ್ನ ನಿಲ್ಲಿಸು. ಹಾಗೆಯೇ ಕಂಗ್ರಾಟ್ಸ್. ನಾನು ಯಾವ ಸಾಧನೆ ಮಾಡ್ದೆ ಅಂತ ಹೇಳ್ತಿರೋದು? ಅಯ್ಯೋ ಅಂಜು, ಅಮ್ಮ ಏನೂ ಹೇಳಿಲ್ವಾ? ಹದಿನಾರು ದಿನ ಬಿಟ್ಟು ನಿನ್ನ ಮದ್ವೆ ಕಣೇ. ಗಂಗಾಧರ್ ಮಾವ ಆಗ ಅಮ್ಮನಿಗೆ ಕಾಲ್ ಮಾಡಿ ಹೇಳಿದ್ರು. ಅದನ್ನೇ ಹೇಳಲು ನಿನಗೆ ಕಾಲ್ ಮಾಡಿದ್ರೆ ತಾವು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಾ ಎಂದು ಬಡಬಡಿಸುತ್ತಲೇ ಇದ್ದರೆ ಆಘಾತದಲ್ಲಿ ಅಂಜಲಿ ಮೊಬೈಲ್ ಕೈ ಚೆಲ್ಲಿದಳು. ನಿಮಿಷಗಳ ವರೆಗೆ ತಾನು ಕೇಳಿಸಿಕೊಂಡಿದ್ದು ಸುಳ್ಳಾಗಿರಲಿ ಎಂದುಕೊಂಡವಳಿಗೆ ವಾಸ್ತವದ ಅರಿವಾಗಿತ್ತು. ಇಂದಲ್ಲ ನಾಳೆ ಈ ಮದುವೆ ನಡೆಯಲೇಬೇಕು. ಅಂಥದರಲ್ಲಿ ಹದಿನಾರು ದಿನದ ಮೇಲೆ ಆದರೇನು, ನಾಳೆಯಾದರೇನು ಎಂದು ತನ್ನಲ್ಲೇ ಆಲೋಚಿಸುತ್ತಿದ್ದವಳಿಗೆ ಮೊಬೈಲ್ ರಿಂಗ್ ಎಚ್ಚರಿಸಿತ್ತು. ನೆಲದಲ್ಲಿ ಬಿದ್ದಿದ್ದ ಮೊಬೈಲ್ ಎತ್ತಿಕೊಂಡು ಪರದೆಯತ್ತ ನೋಡಿದರೆ ತಂಗಿಯ ಫೋನ್. ಕಾಲ್ ರಿಸೀವ್ ಮಾಡಿ ಮೊಬೈಲ್ ಕಿವಿಗಿಟ್ಟು ಅವಳೇನಾದರೂ ಹೇಳುವ ಮೊದಲೇ. ಏನೇ ಮದುವೆ ಎಂದ ಕೂಡಲೇ ಅಕ್ಕಾವ್ರು ಭಾವನ ಜೊತೆ ಕನಸಿನ ಲೋಕಕ್ಕೆ ಹೋದ್ರಾ ಹೆಂಗೆ? ಆಗಿನಿಂದ ಹಲೋ ಹಲೋ ಅಂದ್ರೂ ಮಾತಾಡ್ತಿಲ್ಲ ಎಂದು ಕಾಲೆಳೆದವಳ ಮಾತಿಗೆ ಹಣೆ ಚಚ್ಚಿಕೊಂಡಳು. ಶಟಪ್ ಸಾಹಿತ್ಯ, ಏನೇನೋ ಹೇಳಿದ್ರೆ ಸರಿಯಾಗಿ ಒದೆ ತಿಂತೀಯ. ಅಲ್ಲ, final year M B B S student ನೀನು, ಸ್ವಲ್ಪವೂ ಸೀರಿಯಸ್ನೆಸ್ ಇಲ್ವಾ? ಮದ್ವೆಗೆ ಹದಿನಾರೇ ದಿನ ಇರೋದೆಂದು ನಾನು ಟೆನ್ಷನ್ನಲ್ಲಿದ್ದರೆ ಇವಳದ್ಬೇರೆ ಎಂದು ತಾಯಿಗೆ ಕಾನ್ಫರೆನ್ಸ್ ಕಾಲ್ ಹಾಕಿ. ಅಮ್ಮ, ಮಾವ ಬೇರೆ ಏನಾದ್ರೂ ಹೇಳಿದ್ರಾ ಎಂದು ಕೇಳಿದರೆ, ಮದುವೆಯ ಎಲ್ಲ ಅರೇಂಜ್ಮೆಂಟ್ ನಾವೇ ಮಾಡ್ತೀವಿ. ಆದರೆ ನಿಮ್ಮ ಉಪಸ್ಥಿತಿ ಕೂಡ ಇರಬೇಕು. ಹಾಗಾಗಿ ನಾಲ್ಕು ದಿನ ಬಿಟ್ಟು ಗಾಡಿ ಕಳಿಸ್ತೀನಿ. ಆದಷ್ಟು ಬೇಗ ನೀವು ಸಾಹಿತ್ಯ ಬಂದು ಬಿಡಿ. ಮದುವೆ ರೆಸಾರ್ಟಲ್ಲೇ ನಡೆಯುವುದರಿಂದ ನಿಮಗೆ ಅಂಜಲಿ ಜೊತೆ ಉಳಿಯಲು ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ನಿಮ್ಮ ಕಡೆಯಿಂದ ಮದುವೆಗೆ ಎಷ್ಟು ಜನ ಬೀಗರು ಬರ್ತಾರಂತ ವಿಚಾರಿಸಿ ಹೇಳಿ ಎಂದಿದ್ದಾರೆ ಗಂಗಾಧರ್ ಎಂದ ತಾಯಿಯ ಮಾತಿಗೆ. ನಾನು ಆಗಲೇ ಹದಿನೈದು ದಿನ ರಜೆ ಕೇಳಿ ಆಯ್ತಮ್ಮ. ನಾಳೆ ಸಂಜೆ ಮನೆಗೆ ಬರ್ತೀನಿ. ನಾಡಿದ್ದು ಫುಲ್ ಡೇ ನಾವಿಬ್ರೂ ಸ್ವಲ್ಪ ಮದುವೆ ಶಾಪಿಂಗ್ ಮಾಡಿ ನೆಕ್ಸ್ಟ್ ಡೇ ನಿನ್ನಲ್ಲಿಗೆ ಬರ್ತೀವಿ ಅಂಜು ಎಂದ ತಂಗಿಯ ಮಾತಿಗೆ ಕಣ್ತೇಲಿಸಿ, ಸಾಹಿತ್ಯ, are you mad? ಮದುವೆಯ ಹಿಂದಿನ ದಿನ ನೀನಿಲ್ಲಿಗೆ ಬಂದ್ರೆ ಸಾಕು. ಹದಿನೈದು ದಿನ ರಜೆಯಲ್ಲಿ ನಿನ್ನ ಅದೆಷ್ಟು ಕ್ಲಾಸ್ ಮಿಸ್ ಆಗುತ್ತೆ ಗೊತ್ತಾ? ಹೇಳೋದು ಕೇಳು ಸಾಹಿತ್ಯ, ಅಷ್ಟೊಂದು ರಜೆ ಮಾಡ್ಬೇಡ. ತಂಗಿ ಅವಳ ಕನಸಿನಂತೆ ಮುಂದೊಂದು ದಿನ ಒಳ್ಳೆಯ ಡಾಕ್ಟರ್ ಆಗಬೇಕೆನ್ನುವುದು ಅಂಜಲಿಯ ಆಸೆ ಆಗಿತ್ತು. ಆದರೆ ಇತ್ತೀಚೆಗೆ ಓದಿನೆಡೆಗೆ ಅವಳ ಆಸಕ್ತಿ ಕಡಿಮೆಯಾಗಿದ್ದನ್ನು ಗಮನಿಸಿ ಆದಷ್ಟು ಅವಳನ್ನು ಚೆನ್ನಾಗಿ ಓದುವಂತೆ ಎಚ್ಚರಿಸುತ್ತಿದ್ದಳು. ಏ ಸುಮ್ನಿರಕ್ಕ, ಹದಿನೈದು ದಿನ ರಜೆ ಮಾಡಿದ್ರೆ ನೆಕ್ಸ್ಟ್ ಲೆಕ್ಚರರ್ ಅಥವಾ ಫ್ರೆಂಡ್ಸ್ ಬಳಿ ಕೇಳಿ ಆಗಿರೋದನ್ನೆಲ್ಲ ಓದಿ ಕವರ್ ಮಾಡ್ಬೋದು. ಆದ್ರೆ ನಿನ್ನ ಮದುವೆ? ನಿನ್ನ ಮದುವೆಯಲ್ಲಿ ಸರಿಯಾಗಿ ಓಡಾಡದೆ ಪ್ರತಿಯೊಂದು ಕ್ಷಣವನ್ನು.
ಮಿಸ್ ಮಾಡ್ಕೋತಿದ್ದೀನಿ. ಪ್ಲೀಸ್ ಅಕ್ಕ ಇನ್ನೊಮ್ಮೆ ನನಗೋಸ್ಕರ ಮದುವೆ ಆಗು ಅಂದ್ರೆ ನೀನು ಮದುವೆ ಆಗ್ತೀಯಾ? ಇಲ್ಲ ತಾನೇ ಎಂದ ಮಗಳ ಮಾತಿಗೆ ನಕ್ಕರೆ ತಂಗಿಯ ಹುಡುಗಾಟ ಹಾಗೂ ಹಠ ಎರಡೂ ಗೊತ್ತಿದ್ದ ಕಾರಣ ಅಂಜಲಿ ಸುಮ್ಮನಾದಳು. ಸೊ ರಜೆ ಹಾಕಿ ಆಗಿದೆ ಬರ್ತಿದ್ದೀನಿ ಅಷ್ಟೆ. ಅಂಜು ನಿನ್ನ ಬಟ್ಟೆ ಬರೆಯ ಬಗ್ಗೆ ಅಲ್ಲಿಗೆ ಬಂದ ಮೇಲೆ ಎರಡು ಫ್ಯಾಮಿಲಿ ಸೇರಿ ಎಲ್ಲ ಸೆಲೆಕ್ಟ್ ಮಾಡೋಣವೆಂದು ಮಾವ ಆಗಲೇ ಅಮ್ಮನ ಬಳಿ ಹೇಳಿದ್ದಾರೆ. ಸೊ ಬಾಯ್, ನಾಡಿದ್ದು ಸಿಗೋಣ. ಅಲ್ಲಿಯವರೆಗೆ ನನಗೆ ಕಾಲ್ ಮಾಡಬೇಡಿ. ನನ್ನ ಅಸೈನ್ಮೆಂಟ್ ಜೊತೆ ಒಂದೆರಡು ಪೇಷಂಟ್ ಕೇಸ್ ಫೈಲ್ ಅಪ್ಡೇಟ್ ಮಾಡಿ ಬರ್ತೀನಿ ಎಂದ ಇಬ್ಬರ ಮಾತಿಗೂ ಕಾಯದೆ ಫೋನಿಟ್ಟಳು. ತಾತ ಕಾಲ್ ಮಾಡಿದ್ರಾ ಅಮ್ಮ? ಅವರು ಮದುವೆಗೆ. ಅಂತ ಅವರ ಮನೆಯ ವಿಷಯ ಗೊತ್ತಿದ್ದು ಅಂಜಲಿ ಕೇಳಿದರೆ ಗಂಗಾಧರ್ ಮಾವನ ಜೊತೆ ಮಾತನಾಡಿದ್ದರಂತೆ. ಮದುವೆಗೆ ಒಂದೆರಡು ದಿನ ಇರುವಾಗ ಆ ಮನೆಯವರೆಲ್ಲ ಬರಬಹುದು. ಕಣ್ಮುಂದೆ ಗಂಡನ ಪ್ರತಿಬಿಂಬ ಹಾದುಹೋದಾಗ ಅವರ ಕಣ್ತುಂಬಿತ್ತು. ತಾಯಿಯಲ್ಲಿ ಒಂದೈದು ನಿಮಿಷ ಮಾತನಾಡಿ ಫೋನಿಟ್ಟವಳಿಗೆ ಮದುವೆ ಎನ್ನುವ ಶಬ್ದದಿಂದ ನಿಧಾನವಾಗಿ ತಲೆನೋವು ಶುರುವಾಗಿ ಬ್ಲಾಕ್ ಟೀ ಮಾಡಿ ಕುಡಿದು ಸುಧಾರಿಸಿಕೊಂಡವಳಿಗೆ ಬೆಳಿಗ್ಗೆ ಜೀವ ಭೇಟಿ, ಆಮೇಲೆ ಮದುವೆಯ ವಿಷಯಗಳೆಲ್ಲ ತಲೆ ಕೊರೆಯಲಾರಂಭಿಸಿದಾಗ ಅಲ್ಲೇ ಇದ್ದ ದುಪ್ಪಟ್ಟವನ್ನು ಹೊದ್ದುಕೊಂಡು ಬಾಗಿಲು ಹಾಕಿ ರೆಸಾರ್ಟ್ನಲ್ಲಿದ್ದ ಗಾರ್ಡನ್ನತ್ತ ನಡೆದಳು. ಆ ಗಾರ್ಡನ್ ಅಲ್ಲಿನ ಕೆಲಸದವರಿಗೆ ಮಾತ್ರ ಮೀಸಲಾಗಿತ್ತು. ಅಲ್ಲಲ್ಲಿ ನೈಟ್ ಶಿಫ್ಟಿಗೆ ಹೊರಟ ಹಾಗೂ ಮಾರ್ನಿಂಗ್ ಶಿಫ್ಟ್ ಮುಗಿಸಿ ಬಂದ ಕೆಲವರು ಮಾತನಾಡುತ್ತಾ ಇದ್ದರು. ಅಲ್ಲಿಗೆ ಬಂದ ಅಂಜಲಿಯನ್ನು ನೋಡಿ ನಸುನಗುತ್ತಾ ವಿಶ್ ಮಾಡಿದರು. ಒಂದರ್ಧ ಗಂಟೆ ಅಲ್ಲಿ ಕಳೆದು ತನ್ನ ಕ್ವಾರ್ಟರ್ಸಿಗೆ ವಾಪಸ್ಸಾದಾಗ ಬಾಲಕೃಷ್ಣ ಮತ್ತು ಐಶ್ವರ್ಯ ಅವಳಿಗಾಗಿಯೇ ಬಾಗಿಲಲ್ಲಿ ಕಾಯುತ್ತಿದ್ದರು. ಇಬ್ಬರನ್ನೂ ಅಲ್ಲಿ ನೋಡಿ ರೂಮಲ್ಲಿ ಕೂತು ಬೋರ್ ಆಯ್ತು ಸೋ ಸ್ವಲ್ಪ ಹೊರಗಡೆ ಹೋಗಿದ್ದೆ ಎಂದು ಬಾಗಿಲು ತೆರೆಯುತ್ತಾ ಹೇಳಿದರು. ಇಬ್ಬರೂ ಅವಳ ಆರೋಗ್ಯದ ಬಗ್ಗೆ ವಿಚಾರಿಸಿದ ಬಳಿಕ ನಾಡಿದ್ದು ರೆಸಾರ್ಟಲ್ಲಿ ದೊಡ್ಡ ಫಂಕ್ಷನ್ ಇದೆ ಅಂಜು, ಪೂರ್ತಿ ರೆಸಾರ್ಟ್ ಡೆಕೋರೇಷನ್ ಮಾಡಲು ಹೇಳಿದ್ದಾರೆ. ಅಲ್ಲದೆ ಗಂಗಾಧರ್ ಸರ್ ಚೇಂಬರಲ್ಲಿ ಏನೋ ಚೇಂಜಸ್ ಆಗ್ತಿದೆ. I think Jeeva sir resort join ಆಗ್ತಿದ್ದಾರೇನೋ ಎಂದ ಬಾಲಕೃಷ್ಣನ ಮಾತಿಗೆ ಅಂಜಲಿಗೆ ಒಮ್ಮೆ ಆಶ್ಚರ್ಯವಾದರೂ ಇಂದಲ್ಲ ನಾಳೆ ಅವನು ಜಾಯಿನ್ ಆಗಲೇಬೇಕು ಎಂದುಕೊಂಡು ಸುಮ್ಮನಾದಳು. ನಂತರ ಅವಳ ಮದುವೆ ವಿಷಯವನ್ನು ಗೆಳೆಯರಲ್ಲಿ ಹೇಳಿದಾಗ ಇಬ್ಬರಿಗೂ ಗೆಳತಿಯ ಮನಸ್ಥಿತಿ ಅರಿವಿದ್ದ ಕಾರಣ ಅದರ ಬಗ್ಗೆ ಏನೊಂದೂ ಹೇಳದೆ ಅಂದಿನ ದಿನಚರಿಯ ಬಗ್ಗೆ ಹೇಳತೊಡಗಿದರು. ರಾತ್ರಿ ಊಟ ಮುಗಿಸಿ ತಂದೆಯ ಕೋಣೆಗೆ ನಡೆದ ಜೀವ. ಚಿಕ್ಕಪ್ಪ ತಂದೆಗೆ ಕೊಡುತ್ತಿರುವ ಮಾತ್ರೆಯನ್ನು ನೋಡಿ ಡ್ಯಾಡ್ಗೆ ಯಾವೆಲ್ಲ ಟ್ಯಾಬ್ಲೆಟ್ಸ್ ಯಾವಾಗ ಕೊಡಬೇಕೆಂದು ನನಗೆ ಎಲ್ಲ ವಿವರವಾಗಿ ಹೇಳಿ ಚಿಕ್ಕಪ್ಪ ಎಂದವನತ್ತ ಇಬ್ಬರೂ ಆಶ್ಚರ್ಯದಲ್ಲಿ ನೋಡಿ. ನಾನಿಲ್ಲೇ ಇದ್ದೇನಲ್ಲ ಜೀವ, ನಾನೆಲ್ಲ ನೋಡ್ಕೋತೀನಿ ಎಂದ ಪ್ರತಾಪ್ ಮಾತಿಗೆ ಹಾಗಲ್ಲ ಚಿಕ್ಕಪ್ಪ, ಅದೂ ಎಂದು ಏನೋ ಹೇಳಲು ಹೊರಟಿರುವ ಮಗನನ್ನು ಗಮನಿಸಿದ ಗಂಗಾಧರ್.
ಏನಾಯಿತು ಜೀವ, ಏನಾದರೂ ಹೇಳಬೇಕಾ ಎಂದಾಗ ಹೌದೆಂದು ತಲೆಯಾಡಿಸಿ ತಕ್ಷಣ ತಂದೆಯ ಪಕ್ಕ ಹೋಗಿ ಕುಳಿತು, ಡ್ಯಾಡ್ ಪ್ಲೀಸ್ ಈಗಲೇ ನಮ್ಮ ಮನೆಗೆ ಹೋಗೋಣ, ಮಮ್ಮಿಯನ್ನು ತುಂಬ ಮಿಸ್ ಮಾಡ್ಕೋತಿದ್ದೀನಿ ಡ್ಯಾಡ್. ಅಲ್ಲಿ ಎದ್ದರೆ ಕೂತರೆ ಎಲ್ಲ ಕಡೆ ಮಮ್ಮಿ ಫೋಟೋ ಜೊತೆ ಅವರು ನನ್ನ ಜೊತೆಯೇ ಇದ್ದಾರೆ ಅನ್ನೋ ಫೀಲ್ ಇರುತ್ತೆ. ಅಲ್ಲದೆ ನಿಮ್ಮ ಮೇಲೆ ಇಷ್ಟು ದಿನ ಕೂಗಾಡಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಜಗಳವಾಡಿದ್ದಕ್ಕೆ ತುಂಬಾ ಬೇಜಾರಿನ ಜೊತೆ ಏನೋ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ. ಮೊದಲೆಲ್ಲ ಹೀಗೆ ಆದಾಗ ಮಮ್ಮಿ ಜೊತೆ ಮಾತಾಡುತ್ತಾ ನಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ ಮಲಗಿ ಬೆಳಿಗ್ಗೆ ಎದ್ದರೆ ಏನೋ ಒಂದು ಫ್ರೆಶ್ ಫೀಲ್ ಆಗ್ತಿತ್ತು. ಸ್ವಲ್ಪ ದಿನದಿಂದ I am missing that dad. ಹಾಗಂತ ಇಲ್ಲೇನೂ ಕಷ್ಟ ಆಗ್ತಿಲ್ಲ, ಆದರೆ ಮಮ್ಮಿ ಜೊತೆ ಇರಬೇಕು ಅನ್ನಿಸ್ತಿದೆ. ಪ್ಲೀಸ್ ಡ್ಯಾಡ್, ಈಗಲೇ ನಮ್ಮ ಮನೆಗೆ ಹೋಗೋಣ್ವಾ, ಪ್ಲೀಸ್ ಪ್ಲೀಸ್ ಎಂದು ಚಿಕ್ಕ ಹುಡುಗನ ಹಾಗೆ ಹಠ ಹಿಡಿದು ಕೇಳಿದವನ ಮಾತಿಗೆ ಗಂಗಾಧರ್ಗೆ ಏನೆನ್ನಬೇಕೋ ತಿಳಿಯಲಿಲ್ಲ. ಅವರಿಗೂ ಅವನ ಹಾಗೆ ದಾಮಿನಿಯ ನೆನಪು ತುಂಬ ಕಾಡುತ್ತಿತ್ತು. ತಾಯಿ ತೀರಿಕೊಂಡ ಸ್ವಲ್ಪ ದಿನಕ್ಕೆ ಅದ್ಯಾರೋ ಅವನ ಫ್ರೆಂಡನ್ನು ಕರೆಸಿ ದಾಮಿನಿಯ ಹತ್ತಾರು ಫೋಟೋಗಳನ್ನು ಮನೆ ತುಂಬ, ಮುಖ್ಯವಾಗಿ ಅವನ ಕೋಣೆಯಲ್ಲಿ ತಾಯಿ ಮಗನ ದೊಡ್ಡದೊಂದು ಫೋಟೋವನ್ನು ಹಾಕಿದ್ದ. ಮಗ ಹೇಳಿದಂತೆ ಅವಳ ಫೋಟೋ ಜೊತೆ ಅವಳೊಂದಿಗೆ ಆ ಮನೆಯಲ್ಲಿ ಕಳೆದ ಖುಷಿಯ ಕ್ಷಣಗಳನ್ನು ಒಮ್ಮೆ ನೆನಪಿಸಿಕೊಂಡಾಗ ಆ ದಿನದ ಅದೆಷ್ಟು ತಲೆನೋವು ಬೇಸರವಿದ್ದರೂ ಕ್ಷಣದಲ್ಲಿ ಮಾಯವಾಗಿ ಅದೇನೋ ನಿರಾಳತೆ ಅವರನ್ನು ಆವರಿಸುತ್ತಿತ್ತು. ಒಮ್ಮೆ ಮಗನ ಮಾತಿನ ಬಗ್ಗೆ ಯೋಚಿಸಿ ಈಗಲೇ ಹೋಗಬೇಕಾ ಎಂದ ಅಣ್ಣನ ಜೊತೆ ಜೀವ ಕಡೆ ನೋಡಿದ ಪ್ರತಾಪನಿಗೆ ಅವರ ಚಿಕ್ಕದಾದ ಫ್ಯಾಮಿಲಿಯಲ್ಲಿದ್ದ ಅನ್ಯೋನ್ಯತೆಯ ಅರಿವಿತ್ತು. ಅಲ್ಲದೆ ದಾಮಿನಿ ತಂದೆ ಮಗನ ಜೀವನದಲ್ಲಿ ಅದೆಷ್ಟು ಉನ್ನತ ಸ್ಥಾನದಲ್ಲಿದ್ದಾಳೆ ಎನ್ನುವುದು ತಿಳಿದಿರುವ ಕಾರಣ, ಈಗ ಹೇಗೋ ಈ ರಾತ್ರಿಯಲ್ಲಿ? ಅಲ್ಲ, ವಾರದಿಂದ ಮನೆಗೆ ಬೀಗ ಹಾಕಿದೆ, ಕೆಲಸದವರೂ ಯಾರಿಲ್ಲ, ಧೂಳು ತುಂಬಿಕೊಂಡಿರುತ್ತೆ. ನಾಳೆ ಕೆಲಸದವರಿಗೆ ಕಾಲ್ ಮಾಡಿ ಎಲ್ಲ ಕ್ಲೀನ್ ಮಾಡಲು ಹೇಳುತ್ತೇನೆ. ಈಗ ಬೇಡ, ನಾಳೆ ಸಂಜೆಗೆ ಹೋಗಿ. ಹಾಗೆ ಹೇಳುತ್ತಾ ಪ್ರತಾಪ್ ಮಾತ್ರೆಯ ಸ್ಲಿಪ್ ಎಲ್ಲ ತೆಗೆದಿಡುತ್ತಾ ಹೇಳಿದರೆ. ಈ ಕತೆ ಇನ್ನೂ ಮುಂದುವರಿಯುತ್ತದೆ. ಯಾರಿಗೆಲ್ಲ ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದೆಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.